Hello friends, welcome to ladies fashion channel. ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಏನು ಹೇಳ್ಕೊಡ್ತೀನಿ ಅಂದರೆ, ಓಲ್ಡ್ ಬ್ಲೌಸ್ ಯೂಸ್ ಮಾಡಿಕೊಂಡು ಬ್ಲೌಸ್ ಕಟಿಂಗ್ ಮಾಡೋದು ಹೇಗೆ, ಫ್ರಂಟ್ ಬಾಡಿ ಪಾರ್ಟು ಮತ್ತು ಬ್ಯಾಕ್ ಬಾಡಿ ಪಾರ್ಟು ತುಂಬ ಸುಲಭ ವಿಧಾನದಲ್ಲಿ ಹೇಳ್ಕೊಡ್ತಿದ್ದೀನಿ ನೋಡಿ ಹೇಗೆ ಕಟಿಂಗ್ ಮಾಡೋದು ಅಂತ. ನೋಡಿ, ಇದು ನಾನೊಂದು ರೆಡಿಮೇಡ್ ಬ್ಲೌಸ್ ತೊಗೊಂಡಿದ್ದೀನಿ, ಸ್ಟಿಚಡ್ ಬ್ಲೌಸು. ಇದನ್ನು ಯೂಸ್ ಮಾಡಿಕೊಂಡು front body part, back body part cut ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಇದಕ್ಕೆ ಎರಡು ಮೆಜರಿಂಗ್ ಟೇಪು, ಸಿಸರು ಮತ್ತು ಮಾರ್ಕರು ಮತ್ತು ಆರ್ಮೋಲ್ ಶೇಪರು, ಸ್ಕೇಲು ಇಷ್ಟು ಬೇಕು. ನೆಕ್ಸ್ಟು ಇದನ್ನ ನಾನು ಹಾಸ್ಕೊತಿದ್ದೀನಿ. ಇದು ಡಬಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಒಂದು ಸೈಡ್ ಓಪನ್ ಇರಬೇಕು, ಒಂದು ಸೈಡ್ ಕ್ಲೋಸ್ ಇಡಬೇಕು. ನೋಡಿ, ತೋರಿಸ್ತಿದ್ದೀನಲ್ಲ ಯಾವ ಥರ ಇರಬೇಕು ಅಂತ. ಈ ಥರ ಇರಬೇಕು, ಒಂದು ಸೈಡ್ ಕ್ಲೋಸ್ ಆಗಿರಬೇಕು, ಒಂದು ಸೈಡ್ ಓಪನ್ ಇರಬೇಕು. ಇದನ್ನು ಹೇಗೆ ಕಟ್ ಮಾಡೋದು ಅಂತ ನಾವು ತೋರಿಸ್ತೀನಿ. tailoring ಕೋರ್ಸಸ್ videos ಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ಬ್ಲೌಸ್ನ ಸೆಟ್ ಮಾಡಿ ಇಟ್ಕೋಬೇಕು. ನೋಡಿ ಹೇಗಿಟ್ಟಿದ್ದೀನಿ ಅಂತ. ನೀವು ಬ್ಲೌಸ್ನ ಐರನ್ ಮಾಡಿ ಇಟ್ಕೊಂಡ್ರೆ ಬೆಟರು, ತುಂಬ ನೀಟಾಗಿ ಮೆಜರ್ಮೆಂಟ್ ತೊಗೊಳಕ್ಕೆ ಯೂಸ್ಫುಲ್ ಆಗುತ್ತೆ. ನಾನಿಲ್ಲಿ ಹಾಗೆ ಇಟ್ಕೊಂಡಿದ್ದೀನಿ, ನೀವು ಐರನ್ ಮಾಡಿ ಇಟ್ಕೊಳ್ಳಿ, ಇದು ತುಂಬ ಯೂಸ್ಫುಲ್ ಆಗುತ್ತೆ. ಸೊಕ್ಕಾಗೋದ ಥರ ಎಲ್ಲ ಆಗಲ್ಲ ಕಟ್ ಮಾಡಬೇಕಾದ್ರೆ. ನೋಡಿ ಈ ಥರ. ಮತ್ತು ನಾನು ಎಲ್ಲೆಲ್ಲಿ ಶೇಪ್ ಇದೆ ಅಲ್ಲಲ್ಲಿ ಕಟ್ ಮಾಡ್ಕೋತಿದ್ದೀನಿ ನೋಡಿ. ಇದು ಬ್ಲೌಸ್ದು ಲೆಂತು ಎಷ್ಟಿದೆ, 10 ಇದೆ. ನಾನು ಅದಕ್ಕೆ 1 ಇಂಚು ಎಕ್ಸ್ಟ್ರಾ ಸೇರಿಸಿ 11 ಇಂಚಸ್ ಮಾಡ್ಕೋತಿದ್ದೀನಿ ನೋಡಿ. ಇವಾಗ 1 ಇಂಚು ಎಕ್ಸ್ಟ್ರಾ ಹಾಕೋತಿದ್ದೀನಿ. ಮತ್ತು 1 ಇಂಚು ಎಕ್ಸ್ಟ್ರಾ ಏನಕ್ಕೆ ಹಾಕೋತೀವಿ ಅಂದರೆ ಸ್ಟಿಚಿಂಗ್ ಮಾರ್ಜಿನು, ಅದು ಸ್ಟಿಚಿಂಗ್ ಮಾರ್ಜಿನ್ ಆಗಿ 1 ಇಂಚ್ ಎಕ್ಸ್ಟ್ರಾ. ಮತ್ತು ಶೋಲ್ಡರ್ ಪಾಯಿಂಟು, ಇದು ಬ್ಯಾಕ್ ನೆಕ್ಕದು ಕಂಡುಹಿಡಿತೀವಲ್ಲ, ಅದ್ರ ಶೋಲ್ಡರ್ ಪಾಯಿಂಟ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಅದ್ರದ್ದು ಮತ್ತು ಶೋಲ್ಡರು ಈ ಕಡೆ ಆರ್ಮೋಲ್ ಶೋಲ್ಡರ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದು ಎಲ್ಲಿದೆ ಅಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಹಾಕ್ಕೊಂಡಿದ್ದೀನಿ. ಇದು ನೋಡಿ, ಇದು ಆರ್ಮೋಲು, ಇದು ಎಲ್ಲಿದೆ ಅಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಅರ್ಧ ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋತೀನಿ. ಮತ್ತು ಇವಾಗ ನಾವು ವೆಸ್ಟ್ ಪಟ್ಟಿ ಕೂಡ ಮಾರ್ಕ್ ಮಾಡ್ಕೋತಿದ್ದೀವಿ ನೋಡಿ. ಸೊಂಟ ಸುತ್ತಳತೆ ಎಷ್ಟೈತೆ ಅಷ್ಟುದು. ನೀವು ಮೆಜರಿಂಗ್ ತಗೊಂಡು ಮಾಡ್ತೀನಿ ಅಂದರೆ ಸೊಂಟದ ಸುತ್ತಳತೆ ತಗೊಂಡು ಅದನ್ನು 4ನೇ ಭಾಗನ ತಗೊಂಡು ಅದಕ್ಕೆ 1 ಇಂಚ್ ಆ್ಯಡ್ ಮಾಡಬೇಕು. ನೋಡಿ, ಈಗ ನೆಕ್ ವಿಡ್ತು ಎಷ್ಟಿದೆ ಅಂತ ತೋರಿಸ್ತಿದ್ದೀನಿ ನೋಡಿ. ಇವಾಗ ನಾನು 1 ಇಂಚು ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ದೀನಲ್ಲ, ಅದು ಕಟ್ ಮಾಡೋದು ಹೇಗೆ ಅಂತ ಅದನ್ನು ಶೋಲ್ಡರ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಸ್ಲೀವ್ಸ್ ಕಟ್ ಮಾಡೋದು ಹೇಗೆ ಅಂತ ಬೇರೆ ವಿಡಿಯೋದಲ್ಲಿ ಅಪ್ಲೈ ಮಾಡಿದ್ದೀನಿ ನೋಡಿ. ಈಗ ಇದಕ್ಕೆ ಸ್ಟ್ರೈಟ್ ಲೈನ್ ಹಾಕೋಬೇಕು.
ಇಲ್ಲಿಂದ ಒಂದು, ಇಲ್ಲಿಂದ ಒಂದು ಸ್ಟ್ರೈಟ್ ಲೈನ್ ಹಾಕೋಬೇಕು. ಇದಕ್ಕೆ ನಾವು ಯಾವ ಶೇಪ್ ಬೇಕೋ ಆ ಶೇಪ್ ಕೊಡಬೇಕು. ನನಗೆ ನೆಕ್ಗೆ ನಾರ್ಮಲ್ ಶೇಪು, ರೌಂಡ್ ಶೇಪ್ ಬೇಕು, ಅದಕ್ಕೆ ನಾರ್ಮಲ್ ರೌಂಡ್ ಶೇಪ್ ಕೊಡ್ತೀನಿ. ಅದಕ್ಕೆ ರೌಂಡ್ ಶೇಪ್ ಕೊಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಶೇಪಲ್ಲಿ ಕೊಟ್ಕೊಂಡಿದ್ದೀನಿ. ನೆಕ್ಸ್ಟು ಇದು ಡಿಪೆಂಡಿಂಗ್ ಅಪಾನ್ yours, V shape ಕೊಡ್ಕೋಬೋದು, ರೌಂಡ್ ಶೇಪ್ ಬೇಕಾದ್ರೂ ಕೊಡ್ಬೋದು, ಇಲ್ಲ ಆರ್ಮೋ ಶೇಪ್ ಇರುತ್ತಲ್ಲ ಸ್ಕೇಲು, ಅದರಲ್ಲಿ ನೀವು ರೌಂಡ್ ಶೇಪ್ ಕೊಡ್ಕೊಂಡ್ರೆ ತುಂಬ ಯೂಸ್ಫುಲ್ ಆಗುತ್ತೆ. ನಾನೀಗ ಅದನ್ನು ಯೂಸ್ ಮಾಡಿಲ್ಲ, ಬಟ್ ಅದರಲ್ಲಿ ಯೂಸ್ ಮಾಡಿದ್ರೆ ಬೆಟರ್ ಆಗುತ್ತೆ. ನೋಡಿ, ಈಗ ನಾವು ಆರ್ಮ್ ಹೋಲ್ ಮಾರ್ಕ್ ಮಾಡಿದ್ವಲ್ಲ, ಅಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕ್ಕೊಂಡಿದ್ದೀನಿ. ಮತ್ತು ಈ ಕಡೆಗೂ ಒಂದು ಸ್ಟ್ರೈಟ್ ಲೈನ್ ಬರುತ್ತೆ ಆರ್ಮ್ ಹೋಲಿಂದ ಮತ್ತು ಈ ಪಾಯಿಂಟ್ಗೆ. ನೋಡಿ, ಈಗ ಇಲ್ಲಿಂದ 3/4 ಇಂಚು ಎಕ್ಸ್ಟ್ರಾ ಕೊಡಬೇಕಾಗತ್ತೆ ನಾವು. ಇದು ಸ್ಟಿಚಿಂಗ್ ಮಾರ್ಜಿನ್ ಅಂತ ಅರ್ಧ ಇಂಚ್ ಕೊಟ್ಟಿದ್ದೀನಿ. ಮತ್ತು ಈಗ ಆರ್ಮ್ ಹೋಲ್ ಶೇಪ್ ತೆಗಿತೀವಲ್ವ, ಬಿಗಿನರ್ಸ್ ಆದರೆ ಈ ಶೇಪಿಂದ ಇಲ್ಲಿಗೆ 3/4 ಇಂಚ್ ಬರೋ ಥರ ಮೇಂಟೈನ್ ಮಾಡಬೇಕು. ನಾನು ಸ್ಟಿಚಿಂಗ್ ಮಾಡೋದ್ರಿಂದ ಹಾಗೆ ಹಾಕ್ತಿದ್ದೀನಿ, 3/4 ಇಂಚ್ ಬರುತ್ತೆ. ಇವಾಗ ನಾವು ನೆಕ್ಸ್ಟು ಅಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಹಾಕಿದ್ದೀವಲ್ಲ, ಅದ್ರ ಪಕ್ಕಕ್ಕೆ 1 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಕೊಂಡಿದ್ದೀನಿ. ಮತ್ತು ನಾವು 1 ಇಂಚು ಆರ್ಮೋಲ್ ಬಂದಿರ್ತದಲ್ಲ, ಅಲ್ಲಿಗೊಂದು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಕೊಂಡಿದ್ದೀನಿ. ನಮಗೆ ಬೇಕು ಅಂದರೆ ಇನ್ನೂ ಎಕ್ಸ್ಟ್ರಾ ಕೂಡ ನಾವು ಒಳಗಡೆ ಬಟ್ಟೆನ ಹೊಲಿಗೆಗೆ ಅಂತ ಯೂಸ್ ಮಾಡ್ತೀವಲ್ವ, ಫಿಟ್ಟಿಂಗು ನಾವು ಅಕಸ್ಮಾತು ದಪ್ಪ ಆದರೆ ಇಲ್ಲ ಸಣ್ಣ ಆದರೆ ನಮಗೆ ಕ್ಲಾತ್ ಬೇಕು ಅಡ್ಜಸ್ಟ್ಮೆಂಟ್ಗೆ. ಸೊ ಅದಕ್ಕೋಸ್ಕರ ನಾವು 1 ಇಂಚು ಬೇಕಾದ್ರೂ ಬಿಡ್ಬೋದು, 2 ಇಂಚ್ ಬೇಕಾದ್ರೂ ಬಿಡ್ಬೋದು, ಎಷ್ಟು ಇಂಚ್ ಬೇಕಾದ್ರೂ ಬಿಟ್ಕೋಬೋದು, ನಮ್ಮ ಕ್ಲಾತ್ ಮೇಲೆ ಡಿಪೆಂಡ್ ಆಗುತ್ತೆ. ನಾನೀಗ 1.5 ಇಂಚ್ ಬಿಡ್ತಿದ್ದೀನಿ ಅಷ್ಟೇ. ಅಂದರೆ ಅದು ನಾವೇನಾದರೂ ಟೈಟ್ ಆದರೆ ಆ ಥರ ಸ್ಟಿಚಿಂಗ್ ಹಾಕ್ಕೊಂಡಿದ್ರೆ ಅದನ್ನು ಬಿಚ್ಕೋಬೋದು, ಮತ್ತೆ ಕೂಡ ಅಕಸ್ಮಾತ್ ಲೂಸ್ ಆದರೆ ಫಿಟ್ಟಿಂಗ್ ಕೂಡ ಹಾಕೋಬೋದು. ಅದಕ್ಕೆ ಸ್ಟಿಚಿಂಗ್ ಮಾರ್ಜಿನ್ ಅಂತ 1.5 ಇಂಚ್ ಬಿಟ್ಕೊಂಡಿದ್ದೀನಿ. ನೀವು 2 ಇಂಚ್ ಬೇಕಾದರೂ ಬಿಟ್ಕೋಬೋದು. ನೋಡಿ, ಇದು ಬ್ಯಾಕ್ ಬಾಡಿ ಪಾರ್ಟ್ ಕಟ್ಟಿಂಗ್ ಮಾಡ್ತಿರೋದು, ಕಟಿಂಗ್ ಮಾಡಿರೋದು. ಮತ್ತು ಫ್ರಂಟ್ ಬಾಡಿ ಕಟ್ ಮಾಡೋದು ಹೇಗೆ, ಮತ್ತು 4 ಡಾಟ್ಸ್ ಕಟ್ ಮಾಡೋದು ಹೇಗೆ ಅಂತ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇನ್ನಷ್ಟು ವೀಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much friends. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ನನಗೆ. ನಾನು ಯೂಟ್ಯೂಬ್ ಚಾನಲ್ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ನೀವು ನೋಡಿ ಲೈಕ್ ಮಾಡಿ ಪ್ಲೀಸ್. ಯಾರು ಆಲ್ಮೋಸ್ಟ್ ಯೂಟ್ಯೂಬ್ ವೀಡಿಯೋಸ್ನ ನೋಡ್ತಾರೆ, ಆದರೂ ಯಾರೂ ಲೈಕ್ ಮಾಡಲ್ಲ. ಲೈಕ್ ಮಾಡಿ, ಯೂಟ್ಯೂಬ್ ಚಾನಲ್ನ ಇಂಪ್ರೂವ್ ಮಾಡಿ. Thank you so much friends. ನೋಡಿ, ಇದು ಕಟ್ ಮಾಡೋದು ತುಂಬ ಇಂಪಾರ್ಟೆಂಟ್. ನಾವು ಹೇಗೆ ಮಾರ್ಕ್ ಮಾಡಿರ್ತೀವೋ ಅದೇ ರೀತಿ ಕಟ್ ಮಾಡಬೇಕು. ನಾನು ಒಂದು ಬಿಫೋರಲ್ಲಿ ಫಿನಿಶಿಂಗ್ ಬ್ಲೌಸ್ ಹಾಕಿದ್ದೀನಿ, ನಾನು ಸ್ಟಿಚ್ ಮಾಡಿರೋ ಫಿನಿಶಿಂಗ್ ಬ್ಲೌಸು. ಅದು ನೋಡಿ ನಾನು ಅದೇ ಥರ ನಿಮಗೆ ಫಿನಿಶಿಂಗ್ ಬರೋ ಥರ ಬ್ಲೌಸ್ ಕಟ್ ಮಾಡೋದು, ಸ್ಟಿಚ್ ಮಾಡೋದು ಎಲ್ಲ ಹೇಳ್ಕೊಡ್ತೀನಿ. ನಿಮಗೂ ಕೂಡ ನೀವು tailoring ಆಗ್ಬೋದು, ಟೈಲರ್ ಆಗ್ಬೋದು. ಅದನ್ನು ನಾನು ಹೇಗೆ ಕಟ್ ಮಾಡೋದು ಅಂಥದ್ದು ಮತ್ತು ಒಂದು ನೋಟ್ಸ್ ಕೂಡ ಹಾಕ್ತೀನಿ. ಬ್ಲೌಸ್ದು ಕಟ್ಟಿಂಗ್ದು ಯಾವ ಮೆಜರ್ಮೆಂಟ್ಸ್ಗೆ ಎಷ್ಟು ತಗೋಬೇಕು, ಚೆಸ್ಟು ಎಷ್ಟಿದ್ದಾಗ ಎಷ್ಟು ತೊಗೋಬೇಕು, 32 ಸೈಜ್ ಇದ್ದಾಗ ಯಾವ ಥರ ಶೋಲ್ಡರ್ ಎಲ್ಲ ತೊಗೋಬೇಕು, ವಿಡ್ತ್ ಯಾವ ತಗೋಬೇಕು, 4 ಡಾಟ್ ಬ್ಲೌಸ್ ಹೇಗೆ ಕಟ್ ಮಾಡೋದು ಅನ್ನೋದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you so much friends. ಇದು ಬ್ಯಾಕ್ ಬಾಡಿ ಪಾರ್ಟ್ ನೋಡಿ, ಇದು ಓಪನ್ ಮಾಡಿ ತೋರಿಸ್ತೀನಿ. ಇದು stitching margin, arm hole shape, ಅದನ್ನ ಮಾರ್ಕ್ ಮಾಡ್ಕೊಂಡಿರಬೇಕು. ನಾವು ಶೋಲ್ಡರ್ ಇದು ಆರ್ಮ್ ಹೋಲು, ನೆಕ್ಸ್ಟ್ ಇದು ಫ್ರಂಟ್ ಆರ್ಮ್ ಹೋಲ್ ಸ್ಲೀವ್ಸ್ ಹಾಕ್ಬೇಕಾದ್ರೆ ಅದು ಆರ್ಮ್ ಹೋಲು ಜಾಯಿನ್ ಆಗಬೇಕು. ನಾನು ಫ್ರಂಟ್ ಬಾಡಿ ಪಾರ್ಟ್ ಕಟ್ ಮಾಡೋದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you so much friends.